ಹೇ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. ನಾವಂತೂ ಈ ವರ್ಷದ ಮೊದಲನೇ ಅವರೆಬೇಳೆ ಮೇಳ ಹಾಗೂ ಕೇಕ್ ಶೋನ ಮಿಸ್ ಮಾಡಿಕೊಂಡು, ಅದು ಮಿಸ್ ಆದರೂ ಇದು ಮಿಸ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ನಾವು ಸಂಡೇ ಪ್ಲಾನ್ ಎಲ್ಲ ಸೈಡ್ಗಿಟ್ಟು ಹೊರಟಿದ್ದೆ ಸಂಕ್ರಾಂತಿ ಸುಗ್ಗಿಗೆ. ಅಂದರೆ ಆರ್ಗ್ಯಾನಿಕ್ ಐಟಮ್ಸ್ಗಳದ್ದು ಒಂದು ಮೇಳನೇ ಇತ್ತು, ಅಲ್ಲಿಗೆ ಹೊರಟು. ನೀವು ನೋಡ್ಬೋದು ಸ್ಟೇಡಿಯಂ ಎಷ್ಟು ದೊಡ್ಡದಾಗಿದೆ ಅಂತ. ಮತ್ತು ಇದನ್ನು ಕಂಡಕ್ಟ್ ಮಾಡಿದ್ದು ಗಾಯುಸ್ ಗ್ಲಿಟ್ಸ್ ಅವರು. ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಬೇಕಂದರೆ ನೀವು ಚೆಕ್ ಮಾಡ್ಬೋದು. ಸ್ಟೇಡಿಯಂ ತುಂಬಾ ದೊಡ್ಡದಾಗಿತ್ತು. ಆಟ ಆಡೋರು ಆಟ ಆಡ್ತಿದ್ರು, ವಾಕಿಂಗ್, ಜಾಗಿಂಗ್, ಹಾಗೆ ಶಾಪಿಂಗ್ ಮಾಡೋರು ಸಹ ಶಾಪ್ಗಳ ಹತ್ರ ತುಂಬಾ ಜನ ಸೇರಿದ್ರು. ತುಂಬ ಜನ ಇದ್ರು. ನೋಡಿ, ಈ ಹಸುಗಳನ್ನ ಇದು ಪ್ರದರ್ಶನಕ್ಕಂತ ಇಟ್ಟಿದ್ರು. ಮತ್ತೆ ಸ್ಟಾರ್ಟಿಂಗಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತ. ಒಂದು ಟ್ರೆಡಿಷ್ನಲ್ ವೇಯಲ್ಲಿ ಸುಗ್ಗಿನ ಬರ ಮಾಡ್ಕೊಳ್ತೀವಲ್ಲ, ಅದೇ ಥರನೇ ಡೆಕೋರೇಟ್ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ತರಕಾರಿ, ಧಾನ್ಯಗಳು, ಸಿರಿಧಾನ್ಯಗಳು ಎಲ್ಲ ಇಟ್ಟು ಗಣೇಶ ಮೂರ್ತಿಗೆ ಪೂಜೆ ಮಾಡಿದ್ರು. ಇಲ್ಲಿ ವೆಲ್ಕಮಿಂಗ್ ಡ್ರಿಂಕ್ ಆಗಿ ಕಾಫಿ, ಟೀ, ಬಿಸ್ಕೆಟ್ ಇತ್ತು. ನನ್ನ ಕಣ್ಣಿಗೆ ಮೊದಲು ಬಿದ್ದಿದ್ದೆ ಈ ಕುಕೀಸ್. ಕುಕೀಸ್ ಅಂದರೆ ಅಲರ್ಜಿ ಅಂತ ನಾನು ಸುಮ್ಮನೆ ಹೋಗ್ತಾ ಇದ್ದೆ, ಅಷ್ಟಿಷ್ಟ ಆಗಲ್ಲ ಅಂತ. ಬಟ್ ನೋಡಿದ್ರೆ ಇದು ಮಿಲೆಟ್ ಕುಕೀಸ್ ಅಂತ ಹೇಳಿದ್ರು. No maida, no sugar, no palm oil. ಒಂದು ಸ್ಯಾಂಪಲ್ಗೆ ಅಂತ ಸಹ ಕೊಟ್ಟರು. ತುಂಬಾ ಚೆನ್ನಾಗಿತ್ತು. ಮನೆಗೆ 4 ಬಾಕ್ಸ್ ತೊಗೊಂಬಂದಿದ್ದೆ, ಅದು ಆಲ್ರೆಡಿ ಖಾಲಿ ಆಗೋಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು 250 ರುಪೀಸ್ 200 ರುಪೀಸ ಇತ್ತು. ತುಂಬ ಚೆನ್ನಾಗಿತ್ತು. ಮತ್ತು ಈ ಕಡೆ ಇನ್ನೊಂದು ಸ್ಟಾಲ್ಗೆ ಬಂದರೆ ಇಲ್ಲೆಲ್ಲ ಹೋಮ್ ಮೇಡ್ ಆಯುರ್ವೇದಿಕ್ ಐಟಮ್ ಮಾಡ್ತಾಯಿದ್ರು. ಇಲ್ಲಿ ನಿಮಗೆ ಲಿಪ್ ಬಾಮ್, ಐಬ್ರೋ ಆಯಿಲ್ ಮತ್ತು ಮಕ್ಳಿಗೆ ಹಚ್ಚೋ ಕಾಡಿಗೆ, ಹೇರ್ ವಾಶ್ ಪೌಡರ್ ಎಲ್ಲ ಸಿಗುತ್ತೆ. ಮತ್ತು ಇದು ಬಂದ್ಬಿಟ್ಟು ಸ್ವಸ್ಥ ಕುಕ್ವೇರ್ ಅವ್ರದ್ದು. ಎಲ್ಲ ಥರದ ಕಬ್ಬಿಣದ ಐಟಮು ಸಿಗುತ್ತೆ. ಹೆಂಚು, ಬಾಣಲಿ, ಸೌಟ್ಗಳಾಗಿರ್ಬೋದು, ಮತ್ತು ಆಂಬೋಡೆ ಕಲ್ಲಾಗಿರ್ಬೋದು. ಇಲ್ಲೆಲ್ಲ ಆ್ಯಂಟಿಕ್ ಪೀಸ್ ಇದ್ದು ತುಂಬಾ ಚೆನ್ನಾಗಿದ್ದು. ಮತ್ತು ಇದು ನೋಡಿ, ಅಳಿಗುಳಿ ಮನೆ ಆಡ್ತೀವಲ್ವ ಅದು, ಹಾವು ಏಣಿ ಆಟ ಆಡೋದು, ಚೌಕಾಬಾರ, ಪಗಡೆ ಆಡೋದು ಎಲ್ಲಾನು ಇತ್ತು. ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಬಂದು ಹೋಮ್ ಮೇಡ್ ಪಿಕಲ್ಸ್. ಅದನ್ನ ನಾನು ತಗೊಂಡ್ಲಿಲ್ಲ, ಅದು ಟೇಸ್ಟು ಮಾಡಿಲ್ಲ. ಇದೆಲ್ಲ ಚಟ್ನಿ ಪುಡಿ, ಲಡ್ಡು, ಹಪ್ಳ ಅದೆಲ್ಲ ಮಾರ್ತಾಯಿದ್ರು. ಮತ್ತು ರೊಟ್ಟಿ, ಒಣಗಿರೋ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಹಪ್ಳ, ಉದ್ದಿನ ಹಪ್ಳ ತುಂಬಾ ಚೆನ್ನಾಗಿತ್ತು. ಇದು ಇವಾಗ ತೊಗೊಂಡಿಲ್ಲ, ಬಟ್ ಲಾಸ್ಟ್ ಟೈಮ್ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಈ ಖಾರದ ಅವಲಕ್ಕಿ, ಮಿಕ್ಸ್ಚರ್, ಇದೆಲ್ಲ ಚಕ್ಲಿ, ಕೋಡ್ಬಳೆ ಎಲ್ಲ ಹೋಮ್ ಮೇಡ್. ಮತ್ತು ಇದು ಆಲ್ರೆಡಿ ನಾನು ಶೇರ್ ಮಾಡಿದ್ದೆ, ಮನೆಯಲ್ಲೇ ಮಾಡಿರುವಂತಹ ಊದ್ಗಡ್ಡಿ, ಧೂಪದ ಪೌಡರ್ ಅವೆಲ್ಲ ಇತ್ತು, ಸಾಂಬ್ರಾಣಿ ಪೌಡ್ರು. ಇದು ರೋಸ್ಮೇರಿ ಆಯಿಲ್, ನೀಮ್ ಆಯಿಲ್, ಹಾಗೆ ಬೆಟ್ಟದ ನಲ್ಲಿಕಾಯಿ ಎಣ್ಣೆ, ಹೇರ್ ವಾಶ್ ಪೌಡರ್ ಮತ್ತು ಇದೆಲ್ಲ ದಿನಸಿ ಐಟಮ್ಗಳು ತುಂಬಾ ಚೆನ್ನಾಗಿತ್ತು. ಮತ್ತು ಮಿಲೆಟ್ಗಳು ಎಲ್ಲ ಇತ್ತು. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ, ತುಂಬಾ ಜನ ಇದ್ದರು.
ನೀವೇ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇದು ನನ್ನ ಫೇವ್ರೆಟ್ ಫ್ರೆಶ್ ಆನ್ ಐಟಮ್ಸ್, ಬೆಲ್ಲದ ಪುಡಿ, ಜೇನುತುಪ್ಪ, ಗುಲ್ಕನ್, ಇದಿಷ್ಟು ಮೇನ್ ಪ್ರಾಡಕ್ಟ್ ನಾನು ಇವ್ರ ಹತ್ರ ತಗೊಳ್ಳೋದು. ಮತ್ತು ಈ ಸಲ ಇಂಗು ತಗೊಂಡಿದ್ದೆ, ಅಂದರೆ ಡೈರೆಕ್ಟಾಗಿ ತಗೊಂಡಿದ್ದೆ. ಲಾಸ್ಟ್ ಟೈಮ್ ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ ಇವ್ರ ಹತ್ರನೇ. ಮತ್ತು ಈ ಹುಣಸೆಹಣ್ಣು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಒಂದು 1 ರೂಪಾಯೋ ಅಥವಾ 2 ರೂಪಾಯೋ ಅನಿಸುತ್ತೆ. ಇಲ್ಲೆಲ್ಲ ನೋಡಿ ಮರದ ಐಟಮ್ಸ್ಗಳು ಮತ್ತು ಬಳಪದ ಕಲ್ಲಿನ ದೀಪ, ಡೆಕೋರೇಟಿವ್ ಐಟಮ್ಸ್ಗಳು. ಇದು ಅರ್ಥನ್ ಬ್ರೌನ್ಸ್ ಅಂತ ಮಡಕೆಗಳು, ಮಣ್ಣಿನ ಮಡಕೆಗಳು ತುಂಬಾನೇ ಚೆನ್ನಾಗಿದೆ. ಇವರು ಇಲ್ಲಿ ಒಂದನ್ನ ಕಾಯಿಸ್ಬಿಟ್ಟು ಸಹ ತೋರಿಸ್ತಾ ಇದ್ದಾರೆ, ಯಾವುದು ಒಡೆದೋಗಲ್ಲ ಅಂತ. ಇದು ಬ್ಯಾಂಗ್ಳೂರಲ್ಲೇ ಅವೈಲೇಬಲ್ ಇದೆ. ನೀವು ಬೇಕಿದ್ರೆ ಅರ್ಥನ್ ಬ್ರೌನ್ಸ್ ಅಂತ ಗೂಗಲ್ ಮಾಡಿ ನೋಡಿ, ಚಿಕ್ಕಗುಬ್ಬಿ ಸೈಡ್ ಬರುತ್ತೆ. ಇಲ್ಲೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ ಮೆಟೀರಿಯಲ್ ಅಂತೂ. ಇದು ಎಲ್ಲ ಕಾಟನ್ ಸ್ಯಾರೀಸು, ಪ್ಯೂರ್ ಕಾಟನ್ ಸ್ಯಾರೀಸ್, ತುಂಬಾನೇ ಸಾಫ್ಟ್ ಆಗಿ ಚೆನ್ನಾಗಿತ್ತು. ಮತ್ತೆ ಖಾದಿ ಐಟಮ್ಗಳು ಸಹ ಇತ್ತು. ಇದು ಹೇಳಿದ್ನಲ್ಲ ಮೈಸೂರು ವುಡನ್ ಅವ್ರದ್ದು ಡೆಕೋರೇಟಿವ್ ಐಟಮ್ಸ್ಗಳು. ಇಲ್ಲೇ ಕುಂಕುಮಭರಣಿ ತಗೊಂಡಿದ್ದು. ಇನ್ನು ಎಷ್ಟೊಂದ್ ಥರ ಡೆಕೋರೇಟಿವ್ ಪೀಸ್ ತುಂಬಾನೇ ಚೆನ್ನಾಗಿತ್ತು. ಎಷ್ಟು ಒಳ್ಳೆ ಫಿನಿಶಿಂಗ್ ಇತ್ತು ಗೊತ್ತಾ. ಇದು ಅಷ್ಟೇ, ಈ ಚೇರು ಅಷ್ಟೇ ತುಂಬಾ
ಇದ್ದು ಅದು ಕೆಳಗಡೆ
ಒಂದು ಮಣೆ ಸಹ ಇತ್ತು ನೋಡಿ. ಇದು ಗೋಪುರದ ತರ. ಮತ್ತೆ ಇದ್ರದ್ದು ವಿಡಿಯೋ ನಾನು ಆಲ್ರೆಡಿ ಒಂದು ಶಾರ್ಟ್ ವಿಡಿಯೋ ಶೇರ್ ಮಾಡಿದ್ದೆ, ರೀಯೂಸಬಲ್ ಬುಕ್ಸ್ ಅಂತ. ಮಕ್ಕಳಿರೋ ಮನೆಗಂತೂ ಇದು ತುಂಬಾನೇ ಯೂಸ್ ಆಗುತ್ತೆ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳು ಇರುತ್ತಾರಲ್ವಾ, ಅವ್ರಿಗೆಲ್ಲ ಪ್ರಾಕ್ಟೀಸ್ಗೆ ಇದು ಕೊಡ್ಬೋದು. ನೀವು ಎಷ್ಟು ಬೇಕಾದ್ರೂ ಬರಿಬಹುದು. ಮತ್ತೆ ಅದನ್ನ ಒಂದು ವೆಟ್ ಕ್ಲಾತಿಂದ ಅಥವಾ ವೆಟ್ ವೈಪಿಂದ ರಬ್ ಮಾಡಿದ್ರೆ ಮುಗೀತು, ಅದು ಕಂಪ್ಲೀಟಾಗಿ ಎರೇಸ್ ಆಗೋಗ್ಬಿಡುತ್ತೆ. ಅದು ಬರ್ದಿದ್ದು ಅನ್ನೋ ಒಂದು ಪ್ರೂಫ್ ಸಹ ಇರೋದಿಲ್ಲ. ಇದರಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ಹಾಗೆ ನಂಬರ್ಸ್ಗಳು, ಮ್ಯಾಥ್ಸ್ ಎಲ್ಲ ಥರದ ಬುಕ್ಸ್ಗಳು ಸಹ ಸಿಗುತ್ತೆ. ಮತ್ತೆ ಬೇಕು ಅಂದರೆ ಇದರಲ್ಲಿ ಡೈರಿನೂ ಇದೆ. Single line, unruled, 4 line books, ಎಲ್ಲ ಥರ ಬುಕ್ಸ್ಗಳು ಇದೆ. ಮತ್ತೆ ನಾವು ಇದಕ್ಕೆ ಸ್ಕೆಚ್ ಪೆನ್ ಅಥವಾ ಇಂಕ್ ಪೆನ್ ಅಷ್ಟೇ ಬಳಸೋದಕ್ಕಾಗೋದು. ಬಾಲ್ ಪೆನ್ನಲ್ಲಿ ಬರೆದ್ರೆ ಅದು ಹೋಗೋದಿಲ್ಲ. ಈ ಡೈರಿನೂ ಅಷ್ಟೇ, ನಾವೇನಾದರೂ ಸಣ್ಣ ಪುಟ್ಟ ನೋಟ್ ಮಾಡ್ಕೊಬೇಕು ಅಂದ್ರೂ ಅಷ್ಟೇ ತುಂಬ ಯೂಸ್ ಆಗುತ್ತೆ. ಮತ್ತು ಒಂದು ವರ್ಷದ ಬರ್ದಾದ್ಮೇಲೆ ಅಥವಾ ಒಂದಷ್ಟು ದಿನದ ಬರ್ದಾದ್ಮೇಲೆ ಇರೇಸ್ ಮಾಡಿ ಮತ್ತೆ ಆ ಬುಕ್ನ ರೀಯೂಸ್ ಮಾಡ್ಬೋದು. ಮರಗಳನ್ನ ಕಟ್ ಮಾಡೋದನ್ನ ಕಡಿಮೆ ಮಾಡಬೇಕು ಅನ್ನೋ ಒಂದು ರೀಸನ್ಗೆ ಇದನ್ನು ಈ ಬುಕ್ನ ಇಂಟ್ರೊಡ್ಯೂಸ್ ಮಾಡಿರೋದು. ಪೇಂಟಿಂಗ್ ಬುಕ್ ಸಹ ಇದೆ, ವಾಟರ್ ಪೆನ್ ಥರ ಬರುತ್ತೆ. ಅದನ್ನು ಜಸ್ಟ್ ನಾವು ಬರಿತಾ ಹೋದರೆ ಅದು ಪೇಂಟ್ ಆಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಅದು ಡ್ರೈ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿತ್ತು. ಈ ಕಾಗಣದ ಬುಕ್ಕು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಳಿಗೆ ಕೊಟ್ಟರೆ ಅವ್ರು ಆರಾಮಾಗಿ ಯೂಸ್ ಮಾಡ್ತಾರೆ. ಮತ್ತು ಅವ್ರು ಬಳಸಿದಾದ್ಮೇಲೆ ಅದನ್ನು ನಾವು ಇನ್ನೊಬ್ರಿಗೆ ಸಹ ಡೊನೇಟ್ ಮಾಡ್ಬೋದು. ಇದೆಲ್ಲ ಚಳ್ಳಕೆರೆ ಗಾಣದ ಎಣ್ಣೆ. ನಾನು ಫಸ್ಟ್ ಟೈಮ್ ಗಾಣದ ಎಣ್ಣೆ ಅಂತ ಯೂಸ್ ಮಾಡಿದ್ದೆ ಇವ್ರ ಹತ್ರ ಇಂದ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದಿಷ್ಟ ಆಗಿತ್ತು ನಮ್ಮ ಆರ್ಗ್ಯಾನಿಕ್ಸ್ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.